Welcome back to Sharu's village kitchen. ಇವತ್ತು ನಾನು ಚಿಕನ್ ಪಿಜ್ಜಾವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಓವನ್ ಬಳಸ್ತೇನೆ ನಾವು ನೋಡಿ, ಮನೆಯಲ್ಲಿ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ನಾವು ಆರಾಮಾಗಿ ತುಂಬಾ ಈಸಿಯಾಗಿ ಜೊತೆಗೆ ತುಂಬಾ ಟೇಸ್ಟಿಯಾಗಿ ನಾವು ಚಿಕನ್ ಪಿಜ್ಜಾವನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಚಿಕನ್ ಪಿಜ್ಜಾ ಅಂತ ಹೇಳಿ. ಶಾಪಲ್ಲೆಲ್ಲ ನಮಗೆ ಚಿಕನ್ ಪಿಜ್ಜಾ ತಿನ್ನಬೇಕು ಅಂತಂದರೆ ಅವರಿಗೆ ನಮಗೆ ಈ ರೀತಿ ಹಾಕಿ ಚಿಕನ್ನ ಕೊಡೋದಿಲ್ಲ. ಹುಡುಕಿದ್ರು ಒಂದು 5ರಿಂದ ಒಂದು 6 ಪೀಸು ಸಣ್ಣ ಸಿಗ್ಬೋದು ಅಷ್ಟೇ. ಮನೇಲೇ ಮಾಡ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹಾಕ್ಕೊಂಡು ಚಿಕನ್ ಪಿಜ್ಜಾನ ರೆಡಿ ಮಾಡ್ಕೊಬೋದು. ಇದಕ್ಕೆ ನಾನು ಮೊದಲನೇದಾಗಿ ಮೈದಾ ಹಿಟ್ಟನ್ನು ತೊಗೊತಿದ್ದೀನಿ. ನೀವು ಮೈದಾ ಹಿಟ್ಟಾಗಿರ್ಬೋದು ಅಥವಾ ಗೋಧಿ ಹಿಟ್ಟನ್ನು ತೊಗೊಳ್ಬೋದು. ಅದಾದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಈಸ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆಯನ್ನು ತೊಗೊಂಡು ಈ ರೀತಿ ಹಾಲನ್ನು ಹಾಕಬೇಕು. ಹಾಲನ್ನು ಇಷ್ಟಪಡದೇ ಇರೋರು ನೀವು ಯೋಚನೆ ಮಾಡದೆ ಸ್ಕಿಪ್ ಮಾಡಿ ನೀರನ್ನು ಬಳಸ್ಕೊಳ್ಬೋದು. ನಾನಿಲ್ಲಿ ಹಾಲನ್ನು ಬಳಸ್ಕೊತಾ ಇದ್ದೀನಿ, ಏಕೆಂದರೆ ನಾನು ಯಾವಾಗಲೂ ನೀರನ್ನು ಬಳಸ್ಕೊಂಡು ಮಾಡ್ತಾಯಿದ್ದೆ. ಸೊ ಇವತ್ತು ಹಾಲನ್ನು ಬಳಸ್ಕೊಂಡು ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಮಿಲ್ಕನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ನೀರನ್ನು ತೊಗೊಳ್ಬೋದು, ಇಲ್ಲಾಂತಂದರೆ ನೀವು ಹಾಲನ್ನು ತೊಗೊಂಡು ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಲ್ಲಿ ಡ್ರೈ ಈಸ್ಟ್ ತೊಗೊಂಡಿದ್ದೆ ನೋಡಿ. ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾವು ಕಲಿಸ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿಯಾಗಿ ಇರ್ಬೋದು ಮತ್ತು ತುಂಬ ಸಾಫ್ಟಾಗೂ ಇರಬಾರ್ದು. ಈಗ ನಾನು ಇಲ್ಲಿ ಒಂದು ಚಿಕ್ಕದಾಗಿ ಬಟರನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಲೈಟಾಗಿ ಸ್ಪ್ರೆಡ್ ಮಾಡಿ ನಾವು ಇದನ್ನು ಒಂದು ಹಾಫ್ ಆನ್ ಅವರ್ ಅಥವಾ ಒಂದು 15 ನಿಮಿಷ ನಾವು ಸ್ಪ್ರೆಡ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿ ಹಿಟ್ಟನ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಆಯಿತು. ನಮಗೆ ಪಿಜ್ಜಾ ಹಿಟ್ಟು ರೆಡಿನೇ ಆಗಿಬಿಡುತ್ತೆ. ಜಸ್ಟ್ 15 ನಿಮಿಷ ನಾವು ಪಿಜ್ಜಾ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಡ್ಬೋದು ಅಷ್ಟೇ. ನೋಡಿ ಈ ರೀತಿ ಈಗ ನಾನು ತಟ್ಟೆಯನ್ನು ಕ್ಲೋಸ್ ಮಾಡಿ ಇದನ್ನು ಒಂದು 15 ನಿಮಿಷ ಅಥವಾ ಒಂದು 20 ನಿಮಿಷ ನಾನು ತೆಗೆದು ಸೈಡಲ್ಲಿ ಇಟ್ಬಿಡ್ತೀನಿ. ನಾವು ಚಿಕನ್ನ ಇಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗಾಗಿ ಒಂದು ಬಾಣಲಿಗೆ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿಯಾದ ನಂತರ ನಾನು ಚಿಕನ್ನ ನೋಡಿ ಬೋನ್ಲೆಸ್ ಚಿಕನ್ ತಗೊಂಡು ಈ ರೀತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು ಚಿಕನ್ನ. ಸೊ ಆಯಿಲಲ್ಲಿ ಹಾಕಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಚಿಕನ್ ನೀಟಾಗಿ ರೋಸ್ಟ್ ಮಾಡ್ಕೊಂಡ್ಬಿಟ್ರೆ ಪಿಜ್ಜಾಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ, ಚಿಕನ್ ಬೇಯ್ತಾ ಇರಬೇಕಾದ್ರೆ ಅದರಲ್ಲಿ ಏನು ವಾಟರ್ ಇರುತ್ತೋ ಅದನ್ನು ನೀಟಾಗಿ ಬಿಟ್ಕೊಳುತ್ತೆ. ಈಗ ನಾನು ಇಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಸೊ ನಂತರ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗಿನ್ನ ಸ್ಪೈಸಿ ಬೇಕು ಅಂತಿದ್ರೆ ಇನ್ನೂ ಹೆಚ್ಚಾಗಿ ಸೇರಿಸ್ಕೊಳ್ಬೋದು. ಒಂದು ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಒಂದು ಸ್ವಲ್ಪ ಚಿಕನ್ ಮಸಾಲೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಏನು ವಾಟರ್ ಬಿಟ್ಕೊಂಡಿದೆ ಚಿಕನಲ್ಲಿ, ಸೊ ಅದೆಲ್ಲ ನೀಟಾಗಿ ಡ್ರೈ ಆಗಬೇಕು. ಚಿಕನು ಅಷ್ಟೇ ತುಂಬಾ ಚೆನ್ನಾಗಿ ಡ್ರೈ ಆಗಬೇಕು. ಸೊ ಆ ರೀತಿ ನಾವು ಈ ಚಿಕನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಚಿಕನ್ ರೆಡಿ ಆಯಿತು ಅಂತಂದರೆ ಪಿಜ್ಜಾ ರೆಡಿ ಆಯಿತು ಅಂತಲೇ ಅರ್ಥ. ಚಿಕನ್ ಆಲ್ರೆಡಿ ಒಂದು ಅರ್ಧ ಚೆನ್ನಾಗಿ ಸಾಫ್ಟ್ ಆಗಿಬಿಟ್ಟಿದೆ. ನೋಡಿ, ರೆಡಿ ಆಗ್ತಾಯಿದೆ. ನೋಡಿ, ಈ ರೀತಿ ಚೆನ್ನಾಗಿ ಡ್ರೈ ಆಗಬೇಕು. ಈಗ ನೋಡಿ, ಈ ರೀತಿ ಒಂದು ಕಡಾಯಿ ತೊಗೊಳ್ಳೋಣ. ಅಥವಾ ಕುಕ್ಕರ್ ಇತ್ತು ಅಂತಂದರೆ ನೀವು ಕುಕ್ಕರನ್ನು ಸಹ ಬಳಸ್ಕೊಬೋದು. ಅಥವಾ ಈ ರೀತಿ ಮಂದಕ್ಕೆ ಇರುವಂತಹ ಕಡಾಯಿ ಇತ್ತು ಅಂತಂದರೆ ಅದನ್ನು ಸಹ ಬಳಸ್ಕೊಳ್ಬೋದು. ಈಗ ಅದನ್ನು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡೋಣ. ನೋಡಿ, ಹಿಟ್ಟು ಅಷ್ಟರಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಸೊ ಈ ರೀತಿ ಚೆನ್ನಾಗಿ ಉಬ್ಬಿ ಬಂದಿದೆ ಅಂತಂದರೆ ಹಿಟ್ಟು ಪರ್ಫೆಕ್ಟಾಗಿ ಆಗಿದೆ ಪಿಜ್ಜಾಗೆ ಅಂತ ಹೇಳಿನೇ ಅರ್ಥ. ಈಗ ಕೈಗೆ ಒಂಚೂರು ಲೈಟಾಗಿ ಎಣ್ಣೆಯನ್ನು ಸವರ್ಕೊಂಡು ಹಿಟ್ಟನ್ನೆಲ್ಲ ಈ ರೀತಿ ತೆಗೆದು ಕಲ್ ಮೇಲೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಆಗಿದೆ, ರೆಡಿ ಆಯಿತು. ಸೊ ಈಗ ನಮಗೆ ಯಾವ ಸೈಜ್ ಬೇಕೋ, ನಿಮಗೆ ಪಿಜ್ಜಾ ನೀವು ಯಾವ ಒಂದು ಸೈಜಲ್ಲಿ ಮಾಡ್ತಾಯಿದ್ದೀರೋ ಆ ಸೈಜ್ಗೆ ನಾವು ಹಿಟ್ಟನ್ನು ಕಟ್ ಮಾಡಿಕೊಂಡು ಲಟ್ಟಿಸ್ಕೊಳ್ಬೇಕಾಗುತ್ತೆ.
ಡೈರೆಕ್ಟಾಗಿ ಕಲ್ಲಿನ ಮೇಲೆ ಹಾಕಿ ನೀವು ರೆಡಿ ಮಾಡಿಕೊಂಡು ಹಿಟ್ಟನ್ನು ಹಾಕೋದಕ್ಕಾಗೋದಿಲ್ಲ. ಏಕೆಂತಂದರೆ ಅದು ಮೈದಾ ಹಿಟ್ಟು ಆಗಿರೋದ್ರಿಂದ ಕಲ್ಲಿಗೆ ಅಂಟ್ಕೊಂಡ್ಬಿಡುತ್ತೆ. ನೀವು ಯಾವ ತಟ್ಟೆಯಲ್ಲಿ ಮಾಡ್ತೀರಲ್ವ ಅದೇ ತಟ್ಟೆಯಲ್ಲಿ ನೋಡಿ ಈ ರೀತಿ ಅದರಲ್ಲೇ ಸ್ಪ್ರೆಡ್ ಮಾಡ್ಕೊಂಬಿಡಿ ಹಿಟ್ಟನ್ನು. ನಾವು ಪಿಜ್ಜಾ ಸಾಸು ಮತ್ತು ವೆಜಿಟೇಬಲ್ಸು ಅಥವಾ ಚಿಕನು ಎಲ್ಲ ರೆಡಿ ಮಾಡಿಕೊಂಡು ಏನಾದರೂ ನಾವು ಅದನ್ನು ತೆಗೆಯೋದಕ್ಕೆ ಹೋದರೆ ಹಿಟ್ಟು ಅಲ್ಲೇ ಅಂಟ್ಕೊಂಡ್ಬಿಡುತ್ತೆ ಮತ್ತು ಅಲ್ಲೇ ಅದು ಕಟ್ಟಾಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಮೊದಲೇ ಒಂದು ಟ್ರೇ ಅಥವಾ ಒಂದು ತಟ್ಟೆಯನ್ನು ತಗೊಂಡು ನಾವು ಇದರಲ್ಲೇ ರೆಡಿ ಮಾಡ್ಕೊಂಬಿಡಿ. ಪಿಜ್ಜಾ ಟ್ರೇ ಕೂಡ ಸಿಗುತ್ತೆ, ನೀವು ಅದನ್ನು ಕೂಡ ಬಳಸ್ಕೊಳ್ಬೋದು. ನಾನು ತುಂಬ ರೇರು ಪಿಜ್ಜಾ ಮಾಡೋದ್ರಿಂದ ನಂಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನೇನು ಪಿಜ್ಜಾ ಇದನ್ನು ತೊಗೊಂಡಿಲ್ಲ. ಟ್ರಸ್ಟ್ ಮೀ, ಒಂದ್ಸರಿ ನೀವು ಈ ಪಿಜ್ಜಾನ ಮನೇಲಿ ಟ್ರೈ ಮಾಡಿ. ತುಂಬಾ ಸಿಂಪಲ್ಲು, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲೇ ಮಾಡ್ಕೊಂಬಿಟ್ರೆ ನೀವು ಈಚೆ ಕಡೆ ಪಿಜ್ಜಾನೇ ನಿಜವಾಗ್ಲೂ ಮರ್ತೋಗ್ತೀರ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಿಯಾಗಿರುತ್ತೆ ಮನೆ homemade ಪಿಜ್ಜಾ ಅಂತ ಅನ್ನೋದು. ಈಗ ನಾನಿಲ್ಲಿ ಪಿಜ್ಜಾ ಸಾಸ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪಿಜ್ಜಾ ಸಾಸನ್ನು ಹಾಕ್ಕೊಂಡು ಸ್ಪೂನ್ ತೊಗೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಸಾಸನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಚೀಸನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೀಸ್ನ ಇಷ್ಟಪಡೋರು ಹಾಕ್ಕೊಳ್ಬೋದು, ಚಿಕನ್ನ ಇಷ್ಟಪಡೋರು ಹಾಕ್ಕೊಳ್ಬೋದು, ಮತ್ತು ವೆಜಿಟೇಬಲ್ಸ್ ಇಷ್ಟಪಡೋರು ನೀವು ಹೆಚ್ಚಾಗಿ ಸೇರಿಸ್ಕೊಳ್ಬೋದು. ಬಟ್ ನಾವು ಹೊರಗಡೆ ತಿನ್ನೋದ್ರಿಂದ ಶಾಪಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಆ್ಯಡ್ ಆಗಿರೋದು, ಅವ್ರು ಎಷ್ಟು ಕೊಡ್ತಾರೆ ನಾವು ಅಷ್ಟನ್ನೇ ತೊಗೊಳ್ಬೇಕಾಗುತ್ತೆ. ನಾನು ರೋಸ್ಟ್ ಮಾಡ್ಕೊಂಡಿರೋ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಸ್ವಲ್ಪ ಕ್ಯಾಪ್ಸಿಕಮ್ನ ಮತ್ತು ಆನಿಯನ್ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಅಷ್ಟೇ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂತಂದರೆ ವೆಜಿಟೇಬಲ್ಸ್ ಬೇಕು ಅಂದರೆ ಸೇರಿಸ್ಕೊಳ್ಬಹುದು. ನಾನು ಚೀಸ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ರೆಡಿ ಆಯಿತು. ಈಗ ಕಡಾಯಿ ಕೂಡ ಬಿಸಿ ಆಗಿದೆ. ಸ್ಟ್ಯಾಂಡ್ ಇತ್ತಂದರೆ ಸ್ಟ್ಯಾಂಡನ್ನ ತೊಗೊಳ್ಬೋದು, ಅಥವಾ ಒಂದು ಚಿಕ್ಕ ಬೌಲ್ ಇತ್ತಂದರೆ ಬೌಲ್ನ ನೀವು ಇಟ್ಕೊಂಡು ಅದ್ರ ಮೇಲೆ ನೀವು ತಟ್ಟೆಯನ್ನು ಇಟ್ಕೊಳ್ಬೋದು.
ನೋಡಿ, ಈ ರೀತಿ ನಾನು ತಟ್ಟೆಯನ್ನು ಇಟ್ಕೋತಾ ಇದ್ದೀನಿ. ನಿಧಾನಕ್ಕೆ ಇಟ್ಕೊಳ್ಳಿ, ಸ್ವಲ್ಪ ಕಡೆ ಬಿಸಿ ಆಗಿರುತ್ತೆ. ಸೊ ಇದನ್ನು ಇಟ್ಕೊಂಡು ನಾವು ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ಬೇಕಾಗುತ್ತೆ. ಇದು ನಿಮಗೆ ಒಂದು 10ರಿಂದ 15 ನಿಮಿಷ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಂಡ್ರಿ ಅಂತಂದರೆ ಚಿಕನ್ ಪಿಜ್ಜಾನೇ ರೆಡಿನೇ ಆಗಿಬಿಡುತ್ತೆ. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರ್ತೀನಿ. 10 ನಿಮಿಷ ಬಿಟ್ಟು ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೋಡಿ ಸೈಡಲ್ಲೆಲ್ಲನೂ ಹೇಗೆ ಕಲರ್ ಆಗಿದೆ ಅಂತ. ಸೊ ಆ ರೀತಿ ಸ್ವಲ್ಪ ಕಲರೆಲ್ಲ ಆಗಿತ್ತು ಮತ್ತು ಡ್ರೈ ಈ ರೀತಿ ಡಾರ್ಕ್ ಆಗಿತ್ತು ಅಂತಂದರೆ ಪಿಜ್ಜಾ ಕೂಡ ಚೆನ್ನಾಗಿ ಆಗಿದೆ, ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತೇಳಿ ಅರ್ಥ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸೈಡಲ್ಲಿ ಈ ರೀತಿ ಆಗಿರಬೇಕು, ಗೋಲ್ಡನ್ ಕಲರ್ ಬಂದಿರಬೇಕು. ಸೊ ಈಗ ಪಿಜ್ಜಾ ರೆಡಿಯಾಗಿದೆ. ಈಗ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಸೇರಿಸ್ಕೊಳ್ಬೋದು, ಇಲ್ಲಾಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಸೊ ನೋಡಿ, homemade ಚಿಕನ್ ಪಿಜ್ಜಾ ರೆಡಿನೇ ಆಯಿತು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸರಿ ಮಾಡಿಕೊಡಿ, ಮತ್ತೆ ಮತ್ತೆ ಬೇಕು ಬೇಕು ಅಂತ ಹೇಳಿ ಅಂತ ಇರ್ತಾರೆ. ಹೊರಗಡೆ ಇರೋ ಪಿಜ್ಜಾನೇ ಮರ್ತೋಗ್ತಾರೆ. ಮನೆಯಲ್ಲೇ ಆರಾಮಾಗಿ ಈಸಿಯಾಗಿ ನೀವು ಒಂದು ಪಿಜ್ಜಾವನ್ನು ಮಾಡ್ಕೊಬೋದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.